ಚಂಪಕಧಾಮ ಸ್ವಾಮಿ ನಮೋ ನಮಃ. ಇತಿಹಾಸ ಪ್ರಿಯರು ಹಾಗೂ ಶ್ರೀ ಚಂಪಕಧಾಮ ಸ್ವಾಮಿಯ ಭಕ್ತಾದಿಗಳ ಗಮನಕ್ಕೆ ಇದೇ ಮಾರ್ಚ್ 20ರಂದು ಬನ್ನೇರುಘಟ್ಟದ ಸ್ಥಳ ಮಹಾತ್ಮೆ ಹಾಗೂ ಇತಿಹಾಸ ತಿಳಿಸುವ ಪುಸ್ತಕ ಹಾಗೂ ಸಾಕ್ಷ್ಯಚಿತ್ರದ ಬಿಡುಗಡೆ ನಡೆಯಲಿದೆ. ಈಗಿನ ಬಹುತೇಕರಿಗೆ ಗೊತ್ತಿಲ್ಲದ ವಿಸ್ಮಯಕಾರಿ ಸಂಗತಿಗಳನ್ನು ಹೇಳುವ ಹಾಗೂ ಮುಂದಿನ ತಲೆಮಾರಿಗೆ ಬನ್ನೇರುಘಟ್ಟದ ಪ್ರಾಚೀನ ಹಾಗೂ ಶ್ರೀಮಂತ ಚಾರಿತ್ರಿಕ ಹಿನ್ನೆಲೆಯ ಕಥೆ ಹೇಳುವ ಪ್ರಯತ್ನವಿದು. ಇತಿಹಾಸ ಪ್ರಸಿದ್ಧ ದಕ್ಷಿಣ ವೈಕುಂಠವೆಂದೇ ಜನಜನಿತವಾಗಿರುವ ಶ್ರೀ ಚಂಪಕಧಾಮ ಸ್ವಾಮಿ, ವೀರಾಂಜನೇಯ, ಗರುಡಗಂಭ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಸುವರ್ಣಮುಖಿ ಕ್ಷೇತ್ರ, ಶಿವಾಲಯಗಳು, ಶಿಲಾಕಾಲದ ಸಮಾಧಿಗಳು, ಪವಾಡ ಪುರುಷರ ಗದ್ದುಗೆಗಳು, ಚಾರಿತ್ರಿಕ ಹೆಜ್ಜೆಗಳ ಕುರುಹು ನೀಡುವ ಶಿಲಾಶಾಸನಗಳ ಸಂಪೂರ್ಣ ಇತಿಹಾಸದ ಪರಿಚಯ ಹಾಗೂ ಸಾಂಪ್ರದಾಯಿಕ ಆಚರಣೆಗಳ ಪರಿಚಯಿಸುವುದು ಇದರ ಉದ್ದೇಶ. ಖ್ಯಾತ ಇತಿಹಾಸ ತಜ್ಞ ಡಾಕ್ಟರ್ ದೇವರಕೊಂಡಾರೆಡ್ಡಿ ಹಾಗೂ ಲಿಪಿಶಾಸ್ತ್ರಜ್ಞ ಡಾಕ್ಟರ್ PV Krishnamurthy ಬರೆದಿರುವ ಬನ್ನೇರುಘಟ್ಟ ಇತಿಹಾಸ ತಿಳಿಸುವ ಪುಸ್ತಕ ಹಾಗೂ ಸೋಷಿಯಲ್ ಮೀಡಿಯಾ ಸಂಸ್ಥೆ ನಿರ್ಮಾಣ ಮಾಡಿರುವ ಈ ಸಂಬಂಧಪಟ್ಟ ವಿಶೇಷ ಸಾಕ್ಷ್ಯಚಿತ್ರಗಳು ಇದೇ ಮಾರ್ಚ್ 20ರಂದು ಬಿಡುಗಡೆಯಾಗುತ್ತಿದೆ. ಬನ್ನೇರುಘಟ್ಟ ಇತಿಹಾಸ ತಿಳಿಸುವ ಪುಸ್ತಕದ ಪ್ರಾಯೋಜಕರು ಶ್ರೀ ಅಖಂಡ ಶ್ರೀನಿವಾಸಮೂರ್ತಿ, ಶಾಸಕರು, ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರ ಹಾಗೂ ಶ್ರೀ ಚಂಪಕಧಾಮದ ನಿರಂತರ ಸೇವಾಕರ್ತರು ಹಾಗೂ ಈ ಸಾಕ್ಷ್ಯಚಿತ್ರದ ಪ್ರಾಯೋಜಕರು RK Ramesh, Bengaluru ದಕ್ಷಿಣ, ಸಾಮಾಜಿಕ ನೇತಾರರು, ಶ್ರೀ ಚಂಪಕಧಾಮ ದೇವರ ನಿರಂತರ ಸೇವಾಕರ್ತರು. ಸ್ಥಳ ಚಂಪಕಧಾಮ ಸ್ವಾಮಿ ದೇವಾಲಯದ ಆವರಣ, ಬನ್ನೇರುಘಟ್ಟ, ಬೆಂಗಳೂರು. ದಿನಾಂಕ 20-3-2019.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
Audio Jungle.